ಪಕ್ಷದ ಪಾದಯಾತ್ರೆಯಲ್ಲಿ ನಾನು ಭಾಗವಹಿಸುತ್ತೇನೆ, ಪಕ್ಷ ನಿರ್ಣಯ ಮಾಡಿದರೆ ಆ ಪಾದಯಾತ್ರೆಯಲ್ಲಿ ನಾನು ಪಾಲ್ಗೊಳ್ಳುತ್ತೇನೆ ಎಂದು ಚಿಕ್ಕಮಗಳೂರಿನಲ್ಲಿ ಎಂ ಎಲ್ ಸಿ ಸಿ.ಟಿ. ರವಿ ಹೇಳಿದರು. ನಿಮಗೆ ಗೊತ್ತಿಲ್ಲದಿರೋ ಸಂಗತಿ ಏನಿದೆ? ಚಿಕ್ಕಮಗಳೂರಿನಲ್ಲಿ ಇವತ್ತೇ ಜನಾಭಿಪ್ರಾಯ ಸಂಗ್ರಹಿಸಿ ಅವರ ಅಭಿವೃದ್ಧಿ ನಡವಳಿಕೆ ಜನಸಂಪರ್ಕದಲ್ಲಿ ನಂಬರ್ ಒನ್ ಅಂತಾರೆ. ನಮ್ಮ ಸಂಘಟನೆ ದುರ್ಬಲ ಆದರೆ ನಮ್ಮದು ಅತ್ಯಂತ ಪ್ರಬಲವಾದ ಸಂಘಟನೆ. ಪಂಚಾಯಿತಿಯಿಂದ ಪಾರ್ಲಿಮೆಂಟ್ವರೆಗೂ ಬಹುತೇಕ ಕಡೆಗಳಲ್ಲಿ ನಾವೇ ಅಧಿಕಾರದಲ್ಲಿರೋದು. ಸೋಲಿ ಕಾರಣವಾದ ಸಂಗತಿಗಳು ಗುಟ್ಟೇನಲ್ವಲ್ಲ. ಜೆಡಿಎಸ್ ಕಾಂಗ್ರೆಸ್ ಒಟ್ಟಾಗಿದ್ದು, ನಮ್ಮದೇ ಪಕ್ಷದ ಕೆಲ ವ್ಯಕ್ತಿಗಳು ಕೈಜೋಡಿಸಿದ್ದು, ಇವೆಲ್ಲ ಕಾರಣಗಳಿವೆ. ರಾಜ್ಯ ರಾಜಕಾರಣದ ಗೊಂದಲ ಬಗ್ಗೆ ಆರ್ ಅಶೋಕ್ ಮಾತಾಡಿರೋ ಕುರಿತು ಪ್ರತಿಕ್ರಿಯೆ. ಈ ವಿಷಯವಾಗಿ ನನ್ನ ಜೊತೆ ಮಾತಾಡಿಲ್ಲ. ಒಂದೇ ಒಂದು ಪಕ್ಷದವರಾಗಿರೋದ್ರಿಂದ ವಾರದಲ್ಲಿ ಮೂರ್ನಾಲ್ಕು ಬಾರಿ ಮಾತಾಡ್ತಾ ಇರ್ತೇವೆ. ಕೆಲವನ್ನ ನನಗಿರೋ ಜವಾಬ್ದಾರಿ ಕಾರಣಕ್ಕೆ ಬಹಿರಂಗವಾಗಿ ಚರ್ಚೆ ಮಾಡಲ್ಲ ಅಂತ ಹೇಳಿದರು.
ಪಾರ್ಲಿಮೆಂಟ್ನವರೆಗೂ ಬಹುತೇಕ ಕಡೆಗಳಲ್ಲಿ ನಾವೇ ಅಧಿಕಾರದಲ್ಲಿದ್ವಿ. ಸೋಲಿಗೆ ಕಾರಣ ಆದ ಸಂಗತಿಗಳು ಗೊತ್ತಿಲ್ಲದೆ ಇರುವಂಥ ಗುಟ್ಟೇನಲ್ವಲ್ಲ, ಅದು ಯಾವುದು ಗುಟ್ಟಲ್ವಲ್ಲ. ಅದು ಪಕ್ಷ ನಿರ್ಣಯ ಮಾಡಿದ ಪಾದಯಾತ್ರೆಯಲ್ಲಿ ನಾನು ಪಾಲ್ಗೊಳ್ತೇನೆ. ಪಕ್ಷ ನಿರ್ಣಯ ಮಾಡಿದರೆ ಆ ಪಾದಯಾತ್ರೆಯಲ್ಲಿ ನಾನು ಪಾಲ್ಗೊಳ್ತೀನಿ.
ಸರ್, ನೀವು ಬೆಂಗಳೂರಲ್ಲಿ ಒಂದು ಮಾತು ಹೇಳಿದ್ರಿ ಅಂದ್ರೆ ರಾಜ್ಯ ರಾಜಕಾರಣದಿಂದ ಬಲಿಪಶು ಆದೆ ಅನ್ನುವಂಥ ಮಾತನ್ನ, ಅದು ಸಾಕಷ್ಟು ಚರ್ಚೆ ಕೂಡ ಆಗ್ತಿದೆ ಅದು.
ಆಯ್ತು, ಅದು ಈಗ ನಿಮಗೆ ಗೊತ್ತಿಲ್ಲದೆ ಇರೋ ಸಂಗತಿ ಏನಿದೆ? ಈಗ ನಿಮಗೆ ಗೊತ್ತಿಲ್ಲದೆ ಇರೋ ಸಂಗತಿ ಏನಿದೆ? ಚಿಕ್ಕಮಗಳೂರಿನಲ್ಲಿ ಇವತ್ತು ನೀವು ಜನಾಭಿಪ್ರಾಯವನ್ನು ಸಂಗ್ರಹಿಸಿ, ಅವರು ಅಭಿವೃದ್ಧಿ ವಿಷಯದಲ್ಲಿ ನಂಬರ್ ಒನ್ ಅಂತ ಹೇಳ್ತಾರೆ, ನಡವಳಿಕೆಯಲ್ಲಿ ನಂಬರ್ ಒನ್ ಅಂತಾರೆ, ಜನಸಂಪರ್ಕದಲ್ಲಿ ನಂಬರ್ ಒನ್ ಅಂತಾರೆ. ನಮ್ಮ ಸಂಘ ಆರ್ ಅಶೋಕ್ ಈ ವಿಷಯಕ್ಕೆ ಮಾತಾಡಿಲ್ಲ, ಬಟ್ ಆಗಾಗ ವಾರದಲ್ಲಿ ಒಂದು ಎರಡು ಮೂರು ಸರಿ ನಾಲ್ಕು ಸರಿ ಮಾತಾಡ್ತಲೇ ಇರ್ತೀವಿ, ಒಂದೇ ಪಕ್ಷದವರಲ್ವ.
ಅದೆಲ್ಲ ಕೇಳ್ತೀನಿ.
ಈ ವಿಷಯದ ಬಗ್ಗೆ ನನ್ನ ಹತ್ರ ಮಾತಾಡಿಲ್ಲ. ನನಗಿರೋ ಜವಾಬ್ದಾರಿ ಕಾರಣಕ್ಕೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಮಾಡೋಕ್ಕೆ ಬರೋದಿಲ್ಲ. ಪಕ್ಷದ ವೇದಿಕೆ ಇದೆ, ಪಕ್ಷದ ವೇದಿಕೆ.